ಬೀಗುವುದಕ್ಕಿಂತ ಬಾಗುವುದು ಲೇಸು ಅಂತ ಹೇಳಿ. ನಾವು ಯಾವುದೇ ಕ್ಷೇತ್ರ ಆಗಿರಲಿ, ನಮ್ದು ಯಾವುದೇ ಹಂತದ ಜೀವನ ಆಗಿರಲಿ, ಬೀಗುವುದರಿಂದ ಪ್ರಯೋಜನವಿಲ್ಲ, ಬಾಗುವುದರಿಂದ ಬಹಳಷ್ಟು ಪ್ರಯೋಜನಗಳಿವೆ ಇವೆ ಎಂಬುದನ್ನ ನಾವು ಜೀವನದ ಪಾಠಗಳಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇದಕ್ಕೊಂದು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರ, ನಮ್ಮ ಕೈಯಲ್ಲಿರುವಂತಹ ಐದು ಬೆರಳುಗಳು, ಐದು ಬೆರಳುಗಳಲ್ಲಿ ನಾನು ಶ್ರೇಷ್ಠ, ನಾನು ದೊಡ್ಡವ, ನಾನು ಶ್ರೇಷ್ಠ, ನಾನು ದೊಡ್ಡವ ಅಂತ ಹೇಳ್ತಿರ್ತಾವ. ಒಂದು ಅದರದೇ ಆದಂತ ಸ್ಥಾನಮಾನ ಹೇಳ್ತಾವ. ಹೆಬ್ಬೆ ಹೇಳ್ತದಂತ, ನಾನು ಎದಕ್ಕೆ ಯಾವ್ದಕ್ಕಾದ್ರೂ ಓಕೆ ಅಂತ ಅನ್ಬೇಕಿತ್ತಂದ್ರ, ಥಮ್ಸಪ್ ಮಾಡ್ಬೇಕಂದ್ರ ನಾನೇ ಮೊದ್ಲು ಬೇಕು, ಹಂಗಾಗಿ ನಾನಾ ಶ್ರೇಷ್ಠ ಅಂತ ಹೆಬ್ಬೆ ಹೇಳ್ತಂತ. ಅದ್ರ ಬಾಜು ಇದ್ದಂತ ಬೆರಳು ತೋರು ಹೇಳ್ತದಂತ, ನಿನಗಿಂತ ನಾನು ಶ್ರೇಷ್ಠ, ಯಾರಿಗಾದ್ರೂ ಏನು ಆವಾಜ್ ಹಾಕ್ಬೇಕಾದ್ರೆ ಏ ನಾನು ಅಂತಂದು ಮುಂದೆ ಹ- ನಾನೇ ಮುಂದಿರ್ತೀನಿ, ಯಾವ್ದಾರ ಏನು ತೋರಿಸ್ಬೇಕಿದ್ರೆ ನಾನೇ ಮುಂದಿರ್ತೀನಿ, ಹಂಗಾಗಿ ನಾನು ಶ್ರೇಷ್ಠ ಅಂತ. ಇವು ಎರಡು ಬೆರಳುಗಳಾದ್ಮೇಲೆ ಮಧ್ಯದ ಬೆರಳು ಇಲ್ಲಿ ನೋಡ್ರಿ, ನಿಮ್ಮಿಬ್ಬರಿಗಿಂತ ನಾನೇ ಎತ್ತರ ಅದೀನಿ, ಹಂಗಾಗಿ ನಾನಾ ಶ್ರೇಷ್ಠ, ನಾನಾ ದೊಡ್ಡವಂತ. ಬಾಜುಕ ಉಂಗುರದ ಬೆರಳು ಹೇಳ್ತು, ನನಗ ಮದುವೆ ಮುಂದುವೆ ಏನಾದ್ರೂ ಆಗ್ಬೇಕಿತ್ತಂದ್ರ ನನಗೆ ವಜ್ರದ ಉಂಗುರ, ಚಿನ್ನದ ಉಂಗುರವನ್ನ ತೋರಿಸ್ತಾರ, ನಿಮಗೆ ಯಾರಿಗೂ ತೋರಿಸಂಗಿಲ್ಲ, ಹಂಗಾಗಿ ನಿಮ್ಮೆಲ್ಲರಿಗಿಂತ ನಾನೇ ಶ್ರೇಷ್ಠ. ಮತ್ತೆ ಕಿರಿಯ ಬೆರಳು ಸಣ್ಣದ ಏನ್ ಹೇಳ್ಬೇಕು? ನಿಮ್ಮೆಲ್ಲರಿಗಿಂತ ನಾನಾ ಶ್ರೇಷ್ಠ, ಯಾಕಂದ್ರ ದೇವರ ನಮಸ್ಕಾರ ಮಾಡ್ಬೇಕಾದ್ರ ನಾನಾ ಮುಂದಿರ್ತೀನಿ, ದೇವರ ಮೊದ್ಲ ನನ್ನ ನೋಡ್ತಾನ, ಹಂಗಾಗಿ ನಿಮ್ಮೆಲ್ಲರಿಗಿಂತ ನಾನಾ ಶ್ರೇಷ್ಠ ಅಂತ. ಹಂಗಾದ್ರೆ ಅವ್ರದೇ ಶ್ರೇಷ್ಠತೆ ಹೇಳಿದಾಗ ನಮ್ಮಲ್ಲಿ ಒಂದು ಒಳ್ಳೆಯದನ್ನ ಕಂಡುಕೊಳ್ಳಿಕ್ಕೆ ಹೆಂಗೆ ಸಾಧ್ಯತೆ, ಒಳ್ಳೆಯ ಸಂಸ್ಕಾರ ಬರ್ಲಿಕ್ಕೆ ಹೆಂಗೆ ಸಾಧ್ಯತೆ, ನಾವು ಬೀಗುವುದಕ್ಕಿಂತ ಬಾಗಿದಾಗ ಏನು ಪ್ರಯೋಜನ ಆಗ್ತದೆ ಅನ್ನೋದಕ್ಕೆ ಈ ಐದು ಬೆರಳುಗಳು ಸೇರಿಕೊಂಡು ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅನ್ನೋದಕ್ಕಿಂತ ನಾವೆಲ್ಲರೂ ಬಾಗಿ ನಡೆದಾಗ ನಾವು ಸರಿಸಮನ ಆಗ್ಲಿಕ್ಕೆ ಸಾಧ್ಯತೆ. ಹೆಂಗ್ ಬಾಗಿ ನಡೆದ್ರು? ಈಗ ನೋಡಿ, ಈಗ ಐದು ಬೆರಳುಗಳು ಸಮನಾಗಿ ಕಾಣ್ತವೆ ಬಾಗಿದಾಗ, ಐದು ಬೆರಳುಗಳು ಸಮನಾಗಿ ಕಾಣ್ತವ. ಅದಕ್ಕಾಗಿ ಬಾಗುವುದಕ್ಕಿಂತ ಇದು ಬೀಗುವುದಕ್ಕಿಂತ ಬಾಗುವುದು ಲೇಸು, ಅದರಿಂದ ಬಹಳಷ್ಟು ಪ್ರಯೋಜನಗಳಿದಾವ ಅಂತ ಹೇಳ್ಬೋದು. ಇದಕ್ಕೆ ಇನ್ನೊಂದು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರ, ಒಂದ್ಸರಿ ಜೋರಾಗಿ ಗಾಳಿ ಬೀಸ್ತಾ ಇರ್ತದ, ಜೋರಾಗಿ ಗಾಳಿ ಬೀಸ್ತಾ ಇರ್ತದ. ಅವಾಗ ಒಂದು ಹುಲ್ಲು ಕಟ್ಟಿ ಕೆಳಗ ನೆಲದ ಹತ್ರ ಸ್ವಲ್ಪ ಎತ್ತರ ಬೆಳೆದಿರ್ತದ. ಮರ ಕೇಳ್ತದ, ಈಗ ಗಾಳಿ ಜೋರಾಗಿ ಬೀಸಾಕತ್ತದ, ಸ್ವಲ್ಪ ಬಾಗಿ ಬಿಡು, ನಿನ್ನ ಜೀವ ಉಳಿತದ, ಬೀಗೋದ್ರಿಂದ ಏನ್ ಪ್ರಯೋಜನ ಇಲ್ಲ ಅಂತ ಹೇಳ್ದ. ಏ ನೀನು ಸಣ್ಣ ಹುಲ್ಲು ಕಟ್ಟಿ ನೀನೇನ ಬಾಗ್ಬೋದು, ಆದ್ರೆ ನಾನು ದಷ್ಟಪುಷ್ಟವಾಗಿ ಬೆಳೆದೀನಿ, ನನ್ನಲ್ಲಿ ಆಳವಾದ ಬೇರುಗಳು ಭೂಮಿಯಲ್ಲಿ ಇದಾವ, ನಾನು ಬಾಗಂಗಿಲ್ಲ ಅಂತ ಹೇಳ್ತ. ಹೇಳಿದಾಗ ಆ ಹುಲ್ಲು ಕಡ್ಡಿ ನಿನ್ನ ಅಹಂಕಾರ ನಿನ್ನನ್ನ ನಾಶ ಮಾಡ್ತದ ಅಂತ ಸುಮ್ಮನಾಯ್ತು. ಜೋರಾಗಿ ಗಾಳಿ ಬಿಡ್ತು, ಆ ಮರ ಬೇರು ಸಮೇತ ಬಿತ್ತು ನಾಶ ಆಗೋಯ್ತು. ಆ ಗಾಳಿ ಬೀಸಿದಾಗ ಹುಲ್ಲು ಕಡ್ಡಿ ಸ್ವಲ್ಪ ಬಾಗಿ ಬಿಡ್ತು. ಏನಾಯ್ತು? ಮತ್ತೆ ಗಾಳಿ ಬಂದ ಎದ್ದು ನಿಂತ್ಕೊಂತು. ಇಲ್ಲಿ ಬೀಗಿದ್ದು ನಾಶ ಆಯ್ತು, ಬಾಗಿದ್ದು ಉಳ್ಕೊಂತು. ನಾವು ಕಲ್ತ್ಕೊಳ್ಳೋದಿದ್ರೆ ಒಂದು ಸಣ್ಣ ಹುಳುಕಡ್ಡಿಯಿಂದ ಆದ್ರೂ ಕಲಿಬಹುದು ಅಂತ ಒಂದು ಮಾತಿದೆ. ಅದಕ್ಕಾಗಿ.